ಇದು ವಿಂಗ್ಸ್. ಫಾರ್ಚೂನ್ ಸಾಸಿವೆ ಎಣ್ಣೆ.
ಸಾಸಿವೆ ಎಣ್ಣೆ, ಹೌದು. ಇದು ಬೆಸ್ಟ್ ಪೀಸ್. ಓಕೆ.
ಇದ್ರಲ್ಲಿ ಲೆಗ್ ಪೀಸು ಮತ್ತೆ ವಿಂಗ್ಸು ಮತ್ತೆ ಥೈ ಪೀಸ್ ಈಗ ಬರುತ್ತೆ.
ಹಾ. ಓಕೆ. ಹಾ. ಓಕೆ.
ಈ ತರ ಬರುತ್ತೆ ಥೈ ಪೀಸ್. ಓವರ್ ಲೆಗ್ ಬಂದ್ಬಿಟ್ಟು ಈ ತರ ಬರುತ್ತೆ.
ಓಕೆ, ಫೋರ್ ಲೆಗ್ ಇದೆ.
ಹೌದು.
ಓಕೆ.
ನಿಯರ್ ಬೈ ಎಲ್ಲ ಕಡೆ ಟ್ರೈ ಮಾಡಿದ್ದೀನಿ, ಬಟ್ ನಂಗೆ ಇದೇ ಇಷ್ಟ ಆಗಿದೆ.
ಓಕೆ.
ಇಲ್ಲೇ ಬಂದು ತಿನ್ನೋದು ರೆಗ್ಯುಲರ್. ಚಾರ್ಕೋಲ್ ಅದರಿಂದಾನೇ ಮಾಡ್ಕೊಡ್ತಾರೆ.
ಚಾರ್ಕೋಲ್, ಹಾ. ಕಲ್ಲಿದ್ದ ಆಟ ಹೆಸರು
Keema vada ಇದು chicken ಅಲ್ಲಿ.
chicken ಅಲ್ಲೇ ಮಾಡಿರೋ. ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ಬಂದಿರುವಂತದ್ದು ಏನೋ ಒಂದು ಒಳ್ಳೆ AVS barbecue ಅಂದ್ಬಿಟ್ಟು. ಸೊ ಇವರು ಏನೋ ಒಂದು natural oil, cold pressed oil, ಸಾಸಿವೆ ಆಯಿಲ್ ನಲ್ಲಿ ಏನೋ ಒಂದು ಬಾರ್ಬಿಕ್ಯೂ ನಡ್ಕೊಂಡು ಬರ್ತಾ ಇರುವಂತದ್ದು. ಹಾಗೇನೆ ಇವರು ಒಂದು 5 ವರ್ಷದಿಂದ ಒಂದು ಅನುಭವವನ್ನು ಹೊಂದಿ, ಮತ್ತೆ ಅದಕ್ಕೂ ಮುಂಚೆ ಇವರು ಹೋಟೆಲ್ ಫೀಲ್ಡ್ ನಲ್ಲಿ ತುಂಬಾ ಎಕ್ಸ್ಪೀರಿಯನ್ಸ್ ನ ಹೊಂದಿ ಮಾಡ್ತಾ ಇರುವಂತದ್ದು. ಸೊ ಈಗ ಏನೇನೆಲ್ಲ ಐಟಮ್ ಮಾಡ್ತಾರೆ, ಪ್ರೈಸ್ ಎಲ್ಲ ಏನಿದೆ, ಸೊ ಕಸ್ಟಮರ್ ಎಲ್ಲ ಯಾವ ತರ ರೆಸ್ಪಾನ್ಸ್ ಇದೆ ಎಲ್ಲವನ್ನೂ ಈಗ ಅವ್ರ ಹತ್ರ ತಿಳ್ಕೊಳ್ಳೋಣ. ಬನ್ನಿ ಫ್ರೆಂಡ್ಸ್ ಹೋಗೋಣ. ಈಗ ನಮ್ ಜೊತೆ AVS barbecue owner ಆದಂತ ಪ್ರಶಾಂತ್ ಅವ್ರ ಜೊತೆ ಇದ್ದಾರೆ. ಸೊ ಈಗ ಅವರು ಯಾವಾಗ ಸ್ಟಾರ್ಟ್ ಮಾಡಿದ್ರು ಮತ್ತೆ ಎಲ್ಲವನ್ನೂ ಈಗ ಕೇಳಿ ತಿಳ್ಕೊಳ್ಳೋಣ. ಬನ್ನಿ ಫ್ರೆಂಡ್ಸ್ ಹೋಗೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್ ನಿಮ್ಮ ಹೆಸರು?
ಪ್ರಶಾಂತ್ ಅಂತ.
ಹೇಳಿ ಸರ್, ನಿಮ್ದು ಶಾಪ್ ಓಪನ್ ಆಗಿ ಎಷ್ಟು ವರ್ಷ ಆಯ್ತು?
ಇದು 6 ಮಂತ್ ಆಯ್ತು ಸರ್ ಓಪನ್ ಆಗಿ.
6 ಮಂತ್ ಆಯ್ತು. ಓಕೆ.
ಅದಕ್ಕಿಂತ ಮೊದಲು ನಾವು ಕ್ಲಿನಿಕ್ ಫೀಲ್ಡ್ ಅಲ್ಲಿ ಇದ್ದಿದ್ದು.
ಓಕೆ.
ಆ ನಂತರ ಕ್ಲಿನಿಕ್ ಫೀಲ್ಡ್ ಬೇಡ ಅನ್ಕೊಂಡು ಇವಾಗ ಒಂದ್ ಸ್ವಂತದ್ದು ಏನಾದ್ರು ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಈ ಫೀಲ್ಡಿಗೆ ಬಂದಿದ್ದೀವಿ. ಫುಡ್ ಫೀಲ್ಡ್ ಒಳ್ಳೇದಲ್ವಾ ಸರ್?
ಹೌದು.
ಎಲ್ಲರಿಗೂ ಬೇಕು, ಎಲ್ಲರೂ ಫುಡ್ ಇಷ್ಟಪಡೋರು.
ಹೌದು.
ನಾವು ಅದನ್ನ ಕ್ವಾಲಿಟಿನ ಕ್ವಾಂಟಿಟಿನ ನಾವು ನೀಟಾಗಿ ಮೇಂಟೈನ್ ಮಾಡ್ಕೊಂಡು ಹೋದ್ರೆ 100% ಕ್ಲೈಂಟ್ ಬರ್ತಾರೆ ಅಂತ.
ಹೌದು.
ಇದು 6 ಮಂತ್ ಅಲ್ಲಿ ತುಂಬಾ ಚೆನ್ನಾಗಿ ನಡೀತಾ ಇದೆ.
ನಡೀತಾ ಇದೆ.
ನೀಟಾಗಿ ಹೋಗ್ತಾ ಇದೆ, ಟೆನ್ಷನ್ ಇಲ್ಲ.
ಹಾ.
ಆದ್ರೆ ಒಬ್ರೇ ಇರೋದ್ರಿಂದ ಯಾವ್ದು ಟೆನ್ಷನ್ ಇರಲ್ಲ. ನಮ್ ಲಾಸು ಲಾಭ ಎಲ್ಲ ನಮ್ದೇ ಇರುತ್ತೆ.
ಹೌದು.
ಆ ತರದ್ರಲ್ಲಿ ಈ ಫುಡ್ ಒಂದು ಇದನ್ನ ನಾವು ಸೆಲೆಕ್ಟ್ ಮಾಡ್ಕೊಂಡಿರೋದು. ಈಗ ಹೋಗ್ತಾ ಇದೆ, ಕ್ಲೈಂಟ್ ಬರ್ತಾ ಇದಾರೆ, ಹೊಸ ಕ್ಲೈಂಟ್ ಬರ್ತಾ ಇದಾರೆ.
ಹಾ. ಹಾ.
ನಿಮ್ಮ ಯೂಟ್ಯೂಬ್ ನೋಡ್ಕೊಂಡು ಇನ್ನಷ್ಟು ಜನ ಬರ್ಲಿ ಅಂತ ನಾವು ಕೇಳ್ಕೊಂತೀವಿ ಅಷ್ಟೇ ಸರ್.
ಓಕೆ. ಓಕೆ, ಅದೇ ರೀತಿ ಒಂದು ಕ್ವಾಲಿಟಿ ಕ್ವಾಂಟಿಟಿ ಮಾಡಿದ್ರೆ ಸರ್ ನೀವು ಹೇಳ್ದಂಗೆ ಎಲ್ಲ ಕಸ್ಟಮರ್ ಬಂದೇ ಬರ್ತಾರೆ.
ಹೌದು
ಹಾಗೇನೆ ನೀವು ಏನೆಲ್ಲ ಐಟಮ್ ಎಲ್ಲ ಮಾಡ್ತೀರಾ ತಿಳ್ಕೊಳ್ಳಿ sir.
Sir, ನಮ್ದು ಬಂದ್ಬಿಟ್ಟು chicken ಮತ್ತೆ ಫಿಶ್.
Six item. Okay.
chicken ಅಲ್ಲಿ ನಿಮಗೆ ಕಬಾಬ್ ಬರುತ್ತೆ, 6 ಪೀಸ್ ಬರುತ್ತೆ. ಅದು ಹೌದು, ಅದು 150 ಇರುತ್ತೆ.
6 piece. Okay.
ಮತ್ತೆ ವಿಂಗ್ಸ್ ಇರುತ್ತೆ, ಅದು 5 ಪೀಸು, ಅದು 150 ಇರುತ್ತೆ.
ಹ್ಮ್.
ಮತ್ತೆ ಲಾಲಿಪಾಪ್ ಇದೆ, ಅದು 5 ಪೀಸು 100 ರುಪೀಸ್. ಮತ್ತೆ ಫಿಶ್ ಇದೆ, ಅದು ಸ್ಲೈಸ್ 60 ರುಪೀಸ್ ಅದು. ಮತ್ತೆ ಓವರ್ ಲೆಗ್ ಇದೆ, ಲೆಗ್ ಇದೆ, ಮತ್ತೆ ಥೈ ಪೀಸ್ ಇದೆ.
ಹ್ಮ್. ಹಾ.
ಮತ್ತೆ ನಾವು chicken ಅಲ್ಲಿ 2 ಕ್ವಾಲಿಟಿ ಮಾಡ್ತೀವಿ.
ಹಾ.
ಇವತ್ತು ಶನಿವಾರ ಆಗಿದ್ರಿಂದ ನಾವು ಒಂದೇ ಕ್ವಾಲಿಟಿ ಅಂದ್ರೆ ರೆಡ್ ಮಿರ್ಚಿ ನಮ್ದೇನಿದೆ ರೆಡ್ ಮಿರ್ಚಿ ನಾವು ಮಾಡ್ತಾ ಇರೋದು.
ಹಾ. ಓಕೆ.
ಮತ್ತೊಂದು ಹರಿಯಾಲಿ ಬರುತ್ತೆ, ಅದನ್ನ ನಾವು ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ ಇಷ್ಟು ದಿನ ಇಡ್ತೀವಿ.
ಹಾ.
ಸೋಮವಾರ ಒಂದಿನ ರಜೆ ಇರುತ್ತೆ.
ರಜಾ ಇರುತ್ತೆ.
ಹೌದು. ನಮ್ದು ಓಪನಿಂಗ್ ಟೈಮಿಂಗ್ಸ್ ಬಂದ್ಬಿಟ್ಟು ನಿಮ್ಗೆ 6 ಗಂಟೆಗೆ ಬರ್ತೀವಿ. 6 ಗಂಟೆ ಅಂದ್ರೆ ಎಲ್ಲ ರೆಡಿ ಮಾಡ್ಕೊಂಡು ಹೋಗ 6:30, 6:45 ಆಗತ್ತೆ. ಆ ನಂತರ ಸ್ಟಾರ್ಟ್ ಆಗಿರೋದು ಒಂದು 10:30, 11 ತನಕ ಇರ್ತೀನಿ, ಖಾಲಿ ಆಗೋದು.
ಹಾ, ಇದು ಮೇನ್ ಲೊಕೇಶನ್ ಕೊಡಿ ಸರ್.
ಲೊಕೇಶನ್ ಬಂದ್ಬಿಟ್ಟು ಸಿರ್ಕೆಯಿಂದ ಡೌನು, ಅಂಬೇಡ್ಕರ್ ಸರ್ಕಲ್ ಇಂದ ಡೌನ್ ಬಂದ್ರೆ KHB apartment ಇದೆ, ಅದ್ರ ಆಪೋಸಿಟ್.
ಹಾ ಹಾ
ಅಂದ್ರೆ KHB back gate ಇಂದ, ಅಂದ್ರೆ ಎಕ್ಸಿಟ್ ಗೇಟ್ ಆಪೋಸಿಟ್ ಅಲ್ಲೇ ನನ್ನ ಶಾಪ್ ಇರೋದು.
ಹಾ okay, thank you sir.
Okay.
Sir ನಮಸ್ತೆ.
ನಮಸ್ತೆ ಸರ್.
ಸರ್ ಹೇಳಿ, ನಿಮ್ಮ ಹೆಸರೇನು? ಇವು ಯಾರೆಲ್ಲ ಬಂದಿದ್ದೀರಾ, ಏನ್ ತಗೊಂಡಿದ್ದೀರಾ?
ನನ್ನ ಹೆಸರು ವರ್ಷಿತ್ ಅಂತ.
Okay sir.
ನಾನು ನನ್ನ ಫ್ರೆಂಡ್ ಜೊತೆ ಬಂದಿದ್ದೀನಿ.
ಓಕೆ
ಸೊ ಇಲ್ಲಿ ಫಸ್ಟ್ ಟೈಮ್ ಬಂದಿದ್ದು.
ಓಕೆ
ತುಂಬಾ ಚೆನ್ನಾಗಿದೆ, ಅಫೋರ್ಡೆಬಲ್ ಮತ್ತೆ ಒಳ್ಳೆ ಟೇಸ್ಟ್ ಕೂಡ ಇದೆ,
ಹಾ
ಹೆಲ್ತಿ ಕೂಡ.
ಹೌದು.
ಫಿಶ್ ಮತ್ತೆ chicken wings ತಗೊಂಡಿದ್ದೀನಿ.
ಓಕೆ,
ಆಲ್ರೆಡಿ
ಖಾಲಿ ಆಗ್ಬಿಟ್ಟಿದೆ.
ಹಾ,
ಖಾಲಿ ಆಗೋಗಿದೆ ಅದು.
ಓಕೆ, ಅಂದ್ರೆ ಅಷ್ಟು ಟೇಸ್ಟ್ ಚೆನ್ನಾಗಿದೆ ಅಂತ ಆಯ್ತು ನಿಮ್ಗೆ.
ಈಗ ಫಿಶ್ ತಿಂತಾ ಇರೋದು.
ಹೌದು, ತುಂಬಾ ಚೆನ್ನಾಗಿದೆ.
ಓಕೆ
ಬಂದು ಎಲ್ಲರೂ ಟ್ರೈ ಮಾಡಿ.
ಓಕೆ ಹಾ
ಜಿಮ್ಗೆ ಹೋಗೋರು ಇಲ್ಲಿ ಬಂದು ಅಫೋರ್ಡೆಬಲ್ ಆಗಿ ಒಳ್ಳೆ ಪ್ರೋಟೀನ್ ಸಿಗುತ್ತೆ, ಆಯಿಲ್ ಕಮ್ಮಿ ಇರುತ್ತೆ, ಟ್ರೈ ಮಾಡ್ಬೋದು.
ಹೌದು ಹೌದು. ಓಕೆ, ಇವರು ಯಾವುದೇ ಒಂದು ಡಿಪ್ ಆಯಿಲ್ ಅಲ್ಲಿ ಮಾಡ್ತಾ ಇಲ್ಲ, ಚಾರ್ಕೋಲ್ ಅಲ್ಲಿ ಏನೋ ಒಂದು ಒಲೆಯಲ್ಲಿ ಸೌದೆ ಒಲೆ ತರ ಮಾಡ್ತಾ ಇರುವಂತದ್ದು.
ಹೌದು.
ಅದ್ರ ಬಗ್ಗೆ ಏನ್ ಅನ್ಸುತ್ತೆ ಸರ್ ನಿಮ್ಗೆ?
ಸೊ ಅದೇ ಹೇಳಿದ್ದು, ಕಮ್ಮಿ ಫ್ಯಾಟ್ ಇರುತ್ತೆ, ಆಯಿಲ್ ಡೀಪ್ ಫ್ರೈಡ್ ಆಗಿರಲ್ಲ.
ಹೌದು, ಡೀಪ್ ಫ್ರೈಡ್ ಆಗಿಲ್ಲ. ಹೌದು.
ಸೊ ನೀಟಾಗಿ ಕುಕ್ ಆಗಿದೆ ಎಲ್ಲ, ನೀಟಾಗಿ ಚಾರ್ಕೋಲ್ ಅಲ್ಲಿ ಬೆಂದಿದೆ.
ಹಾ ಎಲ್ಲ ಓಕೆ
ಸೊ ಒಳ್ಳೆ ಸೋರ್ಸ್ ಆಫ್ ಪ್ರೋಟೀನ್, ಎಲ್ಲ ಬಂದು ತಿನ್ಬೋದು.
ಓಕೆ
ಸೊ ಅಂತವ್ರಿಗೆ ಒಂದ್ ಒಳ್ಳೆ ಬೆಸ್ಟ್ ಆಪ್ಷನ್ ಆಗುತ್ತೆ. ಮನೇಲಿ ಕುಕ್ ಮಾಡ್ಕೊಳ್ಳೋದು ಎಲ್ಲ ಈ ತರ ಸೆಟಪ್ ಮಾಡಿ ಮಾಡ್ಕೊಳ್ಳೋದು ಬಹಳ ಕಷ್ಟ.
ಹೌದು ಹೌದೌದು.
ಸೊ ಒಂದೊಳ್ಳೆ ಪ್ರೈಸ್ಗೆ ಒಳ್ಳೆ ಪ್ರೋಟೀನ್ ಸಿಗುತ್ತೆ, ಇಲ್ಲಿ ಬಂದು ಎಲ್ಲ ಟ್ರೈ ಮಾಡ್ಬೋದು.
ಹಾ okay okay, thank you sir. Okay.
Crab ಎಲ್ಲ ಇದ್ರಲ್ಲಿ ಮಾಡಕ್ಕಾಗಲ್ಲ ಅದು.
ಚಾಕ್ನ ಮಾಡ್ಬೋದಲ್ಲ?
ಚಾಕ್ನ ಮಾಡ್ಬೋದು, ಆದ್ರೆ ನಾವು ಒಂದ್ ಸ್ವಲ್ಪ ಎಲ್ಲಾರು ಮಾಡ್ತಾರಲ್ಲ, ಆ ಒಂದ್ ವಿಚಾರದಲ್ಲಿ ನಾವು ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡೋಣ.
ಗ್ರಿಲ್ ನೀವು ಆರ್ಡರ್ ಕೊಟ್ಟು ಮಾಡಿಸ್ಕೊಂಡಿದ್ದ ಇಲ್ಲ ಬರುತ್ತಾ ಇದು?
ಯಾವ್ದು ಇದು ನಂದು, ಇದು ಒಂದು ನಾರ್ಮಲ್ ಸೈಜ್, ಇದು ಇದು ಸಿಗತ್ತೆ.
ಹಾ ಸರ್, ಇದು chicken fish item ಎಲ್ಲ ಎಷ್ಟು ಅವರ್ ಎಷ್ಟು ಮಿನಿಟ್ಸ್ ಬಾಯ್ಲ್ ಮಾಡ್ಬೇಕಿದು?
ಬಾಯ್ಲ್ ಮಾಡೋಕೆ ನಮಗೆ ಮಿನಿಮಮ್ ಅಂದ್ರೂ ಒಂದ್ 10 ಮಿನಿಟ್ಸ್ ಬೇಕು.
ಫ್ರೈ. ಓಕೆ
10 ಮಿನಿಟ್ಸ್ ಇತ್ತಂದ್ರೆ ನೀಟಾಗಿ ಬಾಯ್ಲ್ ಆಗತ್ತೆ.
ಓಕೆ, ಏನಿದು ಕೋಲಲ್ಲೇ ಇದನ್ನು ಹೀಟ್ ಮಾಡುವಂಥದ್ದು?
ಹೌದು, ಕೋಲ್ ಚಾರ್ಕೋಲ್ ಅಲ್ಲೇ ಮಾಡುವಂತದ್ದು.
ಅಂದ್ರೆ ನೀಟಾಗೆಲ್ಲ ಫುಲ್ ಚೆನ್ನಾಗಿ ಫ್ರೈ ಆಗಿರುತ್ತೆ.
ಹೌದೌದು, minimum 10 minutes.
Minimum 10 minutes.
ಹೌದು, ಅದಕ್ಕಿಂತ ಮೊದಲು ನಮ್ಗೆ ಅವ್ರು ಕೇಳಿದ್ರು ಅರ್ಜೆಂಟ್ ಮಾಡಿದ್ರು ಕೊಡಕ್ ಆಗಲ್ಲ, ಕೊಡೋದು ಇಲ್ಲ ನಾವು.
Okay,
ಯಾಕೆಂದ್ರೆ ವೆಯ್ಟ್ ಮಾಡಿ ತಿಂದ್ರಲ್ಲಿ ಟೇಸ್ಟ್ ಜಾಸ್ತಿ ಬರುತ್ತೆ.
ಹೌದೌದು ಸರ್, ಆಯ್ತು. ಹೌದು.
ಮತ್ತೆ ಯಾವುದೇ ರೀತಿ ಕಸ್ಟಮರ್ ಕಂಪ್ಲೇಂಟ್ ಬರಬಾರ್ದಲ್ಲ.
ಹೌದೌದು, ಅರ್ಜೆಂಟಿಗೆ ನಾವು ಕೊಟ್ಬಿಡ್ಬೋದು.
ಹೌದು.
ಆದ್ರೆ ಮತ್ತೆ ನೆಕ್ಸ್ಟ್ ಬರ್ಬೇಕಲ್ಲ ಕಸ್ಟಮರ್. ನಾವ್ ಹೇಗ್ ಕೊಡ್ತೀವಿ, ಕಸ್ಟಮರ್ ಹಾಗೆ ಬರ್ತಾರೆ.
ಹೌದು.
Thank you.
Sir ಹೇಳಿ, ಇದು ಏನ್ ಮಾಡ್ತಾ ಇರೋದು?
ಇದು ನಮ್ದು ಬಾರ್ಬಿಕ್ಯೂ ಐಟಮ್ ಇರೋದು.
ಓಕೆ.
ಎಲ್ಲ chicken ಐಟಮ್, ಫಿಶ್ ಐಟಮ್ ಇರೋದು ಜಾಸ್ತಿ. ಫಿಶ್ ಅಂದ್ರೆ ರೂಪ್ಚಂದ್ ಒಂದು ಹಾಕ್ತಿವಿ ಅಷ್ಟೇ, ಮತ್ತೆಲ್ಲ chicken ಅಲ್ಲೇ ಇರೋದು. chicken ಅಲ್ಲಿ ಎರಡು ಐಟಮ್ಗಳು ಇರುತ್ತೆ ನಿಮಗೆ. ಕಬಾಬ್ ನಮ್ದು ಇಲ್ಲಿಂದ ಫೇಮಸ್. ಇದು ಕಬಾಬ್ ಪೀಸ್ ಇದು.
ಇದು ಕಬಾಬ್ ಪೀಸ್.
6 ಪೀಸಸ್ ಬರುತ್ತೆ. ಓಕೆ, ಒಂದ್ ಪ್ಲೇಟ್ಗೆ 150 ಇರುತ್ತೆ.
150 rupees
ಹೌದು, ಇದು ಫಿಶ್.
item.
ಫಿಶ್ ಇದು ನಿಮಗೆ 60 ರುಪೀಸ್ ಇರುತ್ತೆ ಸ್ಲೈಸು, ಒಂದ್ ಸ್ಲೈಸ್.
One slice.
ಮತ್ತೆ ಲಾಲಿಪಾಪ್ ಸಿಗುತ್ತೆ, ವಿಂಗ್ ಸಿಗುತ್ತೆ. ಈ ತರದ ಐಟಮ್ಗಳು ನಮ್ಮ ಹತ್ರ ಅವೈಲೇಬಲ್.
ಇದು ಮತ್ತೆ Lollipop item.
ಇದು ಲಾಲಿಪಾಪ್.
ಎಷ್ಟಾಗುತ್ತೆ ಸರ್ ಐಟಮ್?
ಒಂದು ಲಾಲಿಪಾಪ್ಗೆ 100 ರುಪೀಸು. ಮತ್ತೆ ಕಬಾಬ್ ಬಂದ್ಬಿಟ್ಟು 150, 6 ಪೀಸ್ ಬರುತ್ತೆ. ಫಿಶ್ ಲಾಲಿಪಾಪ್ ನಿಮಗೆ 5 ಪೀಸ್ ಬರುತ್ತೆ 100 ರುಪೀಸಿಗೆ.
ಲಾಲಿಪಾಪ್ ಎಷ್ಟು ಬರುತ್ತೆ? 100.
ಹೌದು,
ಇದೆ ಸರ್ ಪೌಡರ್ ಹಾಕ್ತಾ ಇರೋದು.
ಇದು ನಮ್ದು ಹೋಮ್ ಮೇಡ್ ಮಸಾಲ. ಹೌದು,
ಸರ್ ನಮಸ್ತೆ.
ನಮಸ್ತೆ.
ಸರ್, ಏನ್ ತಗೊಂಡಿದ್ದೀರಾ ಇವತ್ತು ನೀವು?
ನಾನು ಕಬಾಬ್ ತಗೊಂಡಿದ್ದೀನಿ.
ಓಕೆ, ಎಷ್ಟು ಪೀಸ್ ಬಂದಿದೆ, ಎಷ್ಟು ಪ್ರೈಸ್ ಎಲ್ಲ ಎಷ್ಟು ಹೇಳಿ ಸರ್ ಇದು?
ಪ್ರೈಸ್ ಎಲ್ಲ ಬಂದು 150 ರುಪೀಸ್.
ಓಕೆ.
ತುಂಬಾ ಚೆನ್ನಾಗಿ ಕೊಡ್ತಾರೆ.
ಹಾ.
ಫುಲ್ ಕ್ಲೀನ್ ಅಂಡ್ ನೀಟ್ ಇದೆ.
ಹಾ.
ಸೊ ನಾನು ತುಂಬಾ ದಿನದಿಂದ ತಿಂತಾ ಇದ್ದೀನಿ. ವೀಕ್ಲಿ ಟ್ವೈಸ್ ಆದ್ರೂ ಬರ್ತೀನಿ, ಇಲ್ಲೇ ಮುಂದೆ ಇರ್ತೀನಿ.
ಹೌದಾ? ಹಾ, ಸೂಪರ್. ಓಕೆ.
ಸೊ ಡೇ 1 ಇಂದ ನೋಡ್ತಾ ಇದ್ದೀನಿ. ಫುಲ್ ಕ್ಲೀನ್ ಆಗಿ ಮೇಂಟೈನ್ ಮಾಡ್ತಾರೆ.
ಹಾ.
ಇಷ್ಟ, ಟೇಸ್ಟ್ ಚೆನ್ನಾಗಿದೆ. ಇಲ್ಲಿ ನಿಯರ್ ಬೈ ಎಲ್ಲ ಕಡೆ ಟ್ರೈ ಮಾಡಿದ್ದೀನಿ, ಬಟ್ ನಂಗೆ ಇದೇ ಇಷ್ಟ ಆಗಿದೆ.
ಓಕೆ.
ಇಲ್ಲೇ ಬಂದು ತಿನ್ನೋದು ರೆಗ್ಯುಲರ್ಲಿ.
ಓಕೆ.
ಆಯಿಲು ಚೆನ್ನಾಗಿ ಯೂಸ್ ಮಾಡ್ತಾರೆ.
ಹ್ಮ್ ಹ್ಮ್.
ಸಾರ್ಟೆಡ್ ಇದೆ, ಬರ್ಬೋದು, ತಿನ್ಬೋದು.
ಓಕೆ. ಓಕೆ, ಚಾರ್ಕೋಲ್ ಅಲ್ಲಿ ಇವರು ಒಂದು ಫ್ರೈ ಮಾಡಿ ಬಾಯ್ಲ್ ಮಾಡಿ ಕೊಡ್ತಾ ಇರುವಂತದ್ದು.
ಹೌದೌದೌದು ಹೌದು, ಡೀಪ್ ಫ್ರೈ ಇರಲ್ಲ.
ಹಾ.
ಅವ್ರು ಚೆನ್ನಾಗಿರೋ ಎಣ್ಣೆ ಯೂಸ್ ಮಾಡ್ತಾರೆ.
ಹೌದು. ಹಾ.
ಮತ್ತೆ ಅದು ಏನ್ ಹೇಳ್ತಾರೆ ಹೇಳಿ, ಅದು ಸಾಸಿವೆ ಎಣ್ಣೆ ಮತ್ತೆ ಅದು ಚಾರ್ಕೋಲ್ ಅದರಿಂದಾನೇ ಮಾಡ್ಕೊಡ್ತಾರೆ.
ಸಾಸಿವೆ ಎಣ್ಣೆ ಯೂಸ್ ಮಾಡ್ತಾರ. ಚಾರ್ಕೋಲ್, ಹಾ, ಕಲ್ಲಿದ್ದ ಹಾಕಿ ಇವರು ಒಂದು ನೀಟಾಗಿ ಫ್ರೈ ಮಾಡ್ಕೊಡುವಂತದ್ದು.
ಹೌದು
ಓಕೆ.
ಹೌದು
ಓಕೆ, ಏನು ಸೌದೆ ಒಲೆ ಟೇಸ್ಟ್ ಬಂದಿರುತ್ತೆ, ಮನೆ ಊಟದ ತರಾನೇ ಇರುತ್ತೆ.
ಹೌದೌದು, ಟ್ರೈ ಮಾಡಿ ನೀವು.
ಹಾ, ಓಕೆ, ಟ್ರೈ ಮಾಡ್ತೀನಿ sir.
ತುಂಬಾ ಚೆನ್ನಾಗಿ ಮಾಡ್ತಾರೆ.
Okay.
ತುಂಬಾ ಚೆನ್ನಾಗಿದೆ ಟೇಸ್ಟ್ ಎಲ್ಲ ಬಂದು ತುಂಬಾ ಚೆನ್ನಾಗಿದೆ.
Okay, thank you sir.
ಇದು ಬ್ರೆಸ್ಟ್ ಪೀಸ್ ಬರುತ್ತೆ ಇದು.
Okay, ಇದು ಬೆಸ್ಟ್ ಪೀಸ್. ಓಕೆ,
ತರ ಇರುತ್ತೆ 150.
ಎಲ್ಲ ನೀವು ಮನೇಲೆ ಕಟ್ ಮಾಡಿ ಫ್ರೈ ಮಾಡಿ ಕೊಡ್ತೀವಿ.
ಹೌದೌದು, ಅಂದ್ರೆ ನಮ್ಗೆ ಇದ್ರಲ್ಲಿ ಲೆಗ್ ಪೀಸು ಮತ್ತೆ ವಿಂಗ್ಸು ಮತ್ತೆ ಥೈ ಪೀಸ್ ಈಗ ಬರುತ್ತೆ.
ಅದೇನು ಹೇಳಿ ಸರ್ ಹಂಗೆ. ಹಾ. ಓಕೆ. ಹಾ. ಓಕೆ.
ಈ ತರ ಬರುತ್ತೆ ಥೈ ಪೀಸ್.
ಓಕೆ.
ಓವರ್ ಲೆಗ್ ಬಂದ್ಬಿಟ್ಟು ಈ ತರ ಬರುತ್ತೆ.
ಓಕೆ, 4 ಲೆಗ್ ಇದೆ.
ಹೌದು,
ಓಕೆ. ಓಕೆ.
ನಿಮಗೆ ಇದ್ರಲ್ಲಿ ಆಯಿಲ್ ಕಂಟೆಂಟ್ ಅನ್ನೋದು ಸ್ವಲ್ಪ ಕಡಿಮೆನೆ.
ಹಾ.
ಯಾಕಂದ್ರೆ ನಾವು ಜಸ್ಟ್ ಒಂದು ಲೇಪನ ಮಾಡಿಟ್ಟಿರ್ತೀವಿ.
ಓಕೆ.
ಏನಕ್ಕೆ ಕಾರಣ ಏನಂದ್ರೆ ಅದು ಆ ಗ್ರಿಲ್ಲಿಗೆ ಅಂಟ್ಕೋಬಾರ್ದು ಅನ್ನೋದೊಂದು ಕಾರಣ, ಅಂಟಬಾರ್ದು ಅನ್ನೋದು.
ಇದೇ ಗ್ರಿಲ್ಗೆ ಅಂಟಬಾರ್ದು. ಓಕೆ.
ಮತ್ತೊಂದ್ ಏನಂದ್ರೆ ನಾನ್ ಏನ್ ಮಸಾಲ ಮಾಡಿರ್ತೀವಿ ಅದು ಡೀಪ್ ಆಗಿ ಅದ್ರ ಒಳಗಡೆ ಎಳ್ಕೊಳತ್ತೆ, ಎಣ್ಣೆ ಅಂಶನ ಹೊರಗಡೆ ಬಿಟ್ಟಿರತ್ತೆ.
ಹಾ ಹಾ ಹಾ.
ಓಕೆ, ಈ ಕಾರಣದಿಂದ ನಾವು ಅದನ್ನೊಂದೊಂದು ಟ್ರೈ ಮಾಡ್ಬಿಟ್ಟು ಫಸ್ಟ್ ನೋಡಿದ್ವಿ.
ಓಕೆ.
ನಾವು ಮೊದ್ಲು ಬೇರೆ ಎಲ್ಲ ಗೀನ ಯೂಸ್ ಮಾಡ್ತಾ ಇದ್ವಿ, ಮತ್ತೆ ಬಟರ್ ಯೂಸ್ ಮಾಡ್ತಾ ಇದ್ವಿ. ಇದ್ರಲ್ಲಿ ಏನಂದ್ರೆ ನಿಮಗೆ ಬಟರ್ ಯೂಸ್ ಮಾಡಿದಾಗೆಲ್ಲ ಗಟ್ಟಿ ಬರೋದು chicken.
ಹಾ ಹಾ.
ಇದ್ರಲ್ಲಿ ನಮಗೆ ಸಾಫ್ಟ್ನೆಸ್ ಬರ್ಬೇಕಂದ್ರೆ ನಾವು ಏನ್ ಆಯಿಲ್ ಹಾಕ್ತಿವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಓಕೆ.
ಆದ್ರೆ ಈ ಸಾಸಿವೆ ಎಣ್ಣೆ ಅಂದ್ರೆ ತುಂಬಾ ಹೆಲ್ತಿಗೂ ಒಳ್ಳೇದು, ಮತ್ತೆ ಜನಗಳಿಗೆ ಇಷ್ಟ ಆಗತ್ತೆ.
ಹೌದು, ಇಷ್ಟ ಆಗುತ್ತೆ, ಕರೆಕ್ಟ್. ಏನೋ ಒಂದು ಕ್ವಾಲಿಟಿ ಐಟಮ್ ಕೊಟ್ರೆ ಕಸ್ಟಮರ್ ಎಲ್ಲಿದ್ರು ಬರ್ತಾರೆ ಆ ತರದ.
ಅಷ್ಟೇ ಅಷ್ಟೇ, ಕ್ವಾಲಿಟಿ ಕ್ವಾಂಟಿಟಿ ಮತ್ತೆ
ಹಾ ಹಾ.
ಯಾವ್ದ್ರದ್ದು ಇದು?
ಎರಡು ತಗೊಳ್ಳಿ.
ಯಾವ್ದು Keema vade ಮತ್ತೆ ಇದಾ? ಮೇಡಮ್ ಮಂಗಳೂರಲ್ಲಿ ಪುತ್ತೂರಾ?
ನಮ್ದು ಕದ್ರಿ, ಆದ್ರೆ ನಾವು ಸೆಟ್ಲ್ ಆಗಿ ಚಿಕ್ಕಮಂಗ್ಳೂರು ಸ್ಟೇಟ್ ಅಲ್ಲಿ ಇರೋದು. ಬಂದ್ಬಿಟ್ಟು ನಿಮಗೆ ಲೆಗ್ ಪೀಸ್ ಬರುತ್ತೆ. Leg piece.
2 piece ಬರುತ್ತೆ.
ಹಾ, 2 ಪೀಸ್ 120.
ಓಕೆ.
ಈಗ ನಾನು ಹಾಕ್ತಾ ಇರೋದು ಕೀಮಾ ವಡ. ಇದು ಒಂದ್ ಸ್ವಲ್ಪ ಸ್ಪೆಷಲ್ ಇಲ್ಲಿದು.
ಹೌದಾ? ಓಕೆ, ತುಂಬಾ ಚೆನ್ನಾಗಿರುತ್ತೆ.
ಹೌದೌದು. ಹಾ, ಕೀಮಾ ವಡ ಇದು chicken ಅಲ್ಲಿ.
ಕೀಮಾದ ಹೆಸರು ಇದು? chicken ಅಲ್ಲೇ ಮಾಡಿರುವಂತದ್ದು.
ಹಾ, ಮತ್ತೆ ನಿಮ್ಗೆ ಏನಂದ್ರೆ ಇದ್ರಲ್ಲಿ ಎಲ್ಲ ಮಟನ್ ಅಲ್ಲಿ ಮಾಡ್ತಾರೆ, ನಾವು chicken ಅಲ್ಲಿ ಫಸ್ಟ್ ಈ ಕಡೆಯಿಂದ ಸ್ಟಾರ್ಟ್ ಮಾಡಿದೀವಿ.
ಹಾ ಹಾ ಓಕೆ.
ಅಂದ್ರೆ ಇದು 6 ಮಂತ್ ಇಂದ ಇದೆ.
ಹ್ಮ್ ಹ್ಮ್
ಆದ್ರೆ ಇದು ಜಿಮ್ ಅವರು ಮತ್ತೆ ನಾರ್ಮಲ್ ಏನು ನಮ್ಮ ಫ್ಯಾಮಿಲಿ ಆಡಿಯನ್ಸ್ ಏನಿದೆ ಅವರಂತೂ 100% ಇಷ್ಟಪಟ್ಟು ತಿಂತಾರೆ.
ಓಕೆ, ಇಷ್ಟಪಟ್ಟು ತಿಂತಾರೆ. ಓಕೆ, ಇದು ಬಂದು ಪ್ರೈಸ್ ಎಷ್ಟು ಸರ್ ಇದು?
ಇದು 150, 6 ಪೀಸ್ ಬರುತ್ತೆ.
6 ಪೀಸ್ ಬರುತ್ತೆ.
ಹಾ,
ಇದೆಲ್ಲ ನೀವು ಮನೇಲೆ ರೆಡಿ ಮಾಡ್ಕೊ ಬರ್ತೀರಾ?
ಹೌದೌದೌದು, ನಮ್ ಸಿಸ್ಟರ್ ಎಲ್ಲ ರೆಡಿ ಮಾಡಿ ಕೊಡ್ತಾರೆ.
ಓಕೆ.
ನಾವು ಬಂದ್ಬಿಟ್ಟು ಇಲ್ಲಿ
ಹಾ, ಏನೇನೆಲ್ಲ ಮಸಾಲ ಹಾಕಿ ಮಾಡಿದೀರಾ ಸರ್ ಇದು?
ಇದು ಮಸಾಲ ಅವ್ರದ್ದು ಹೋಮ್ ಮೇಡ್.
Home made.
ಹೌದೌದು, ಎಲ್ಲ ಅವ್ರದ್ದು ಮೇಲ್ ಡಿಪೆಂಡ್.
ಹಾ ಹಾ
ನಮ್ ಸಹಾಯಕಂತ ಅವ್ರೊಬ್ರು ಇದಾರೆ, ಅವ್ರು ಬಂದ್ ಮಾಡ್ಕೊಡ್ತಾರೆ.
ಓಕೆ.
ಹಾಗಾಗಿ ನೀಟಾಗಿ ಹೋಗ್ತಾ ಇದೆ.
ಹಾ ಓಕೆ.
ಏನಿದ್ರು ಇಲ್ಲಿ ಬಂದ್ಬಿಟ್ಟು ನಾವು ಏನ್ ಮಾಡ್ತೀವಿ ಅದ್ರಕ್ಕೇನ ಡಬಲ್ ಕೆಲಸ ಅವ್ರದ್ದು ಇರುತ್ತೆ ಮನೆಯಲ್ಲಿ.
ಹಾ, ಹೌದು ಹೌದೌದು. ಅದೇನು ಪ್ರಿಪ್ರೇಷನ್ ಮಾಡ್ಕೊಳ್ಳೋದೇ ತುಂಬಾ ಕಷ್ಟ ಇದೆ.
ಹೌದೌದೌದು.
ಸ್ನೇಹಿತರೆ, ಈಗ ನಾನು ಕೂಡ ಒಂದು ಟೇಸ್ಟ್ ಮಾಡೋಣ ಅಂತ ಎಲ್ಲ ಐಟಮ್ ತಗೊಂಡಿದ್ದೀನಿ. ಸರಿ, ಈಗ ಒಂದು ಏನೋ ಒಂದು ಫಿಶ್ ಸ್ಲೈಸ್. ಸೊ ಇದು ಬಂದು ಏನು ರೂಪ್ ಚಂದ್ ಮೀನು, ಹಾಗೇನೆ ಒಂದು ಏನು ವಿಂಜಸ್, chicken ವಿಂಜಸ್ ಮತ್ತೆ chicken ಲಾಲಿಪಾಪ್, ಇವು 3 ಐಟಮ್ ಕೊಟ್ಟಿದ್ದಾರೆ. ಈಗ ಬನ್ನಿ ಯಾವ ರೀತಿ ಇದೆ ಅಂತ ಟೇಸ್ಟ್ ಮಾಡಿ ಹೇಳ್ತೀನಿ. ನೋಡಿ ಸ್ನೇಹಿತರೆ, ಇದು ಬಂದು ನಾನು ತಗೊಂಡಿರುವಂತದ್ದು. ಸೊ ಇದಕ್ಕೆ ಇವರು ಏನು chicken ಇರುವಂತದ್ದು. ಸೊ ಆ ಫ್ಲೇವರ್ ಏನ್ ನೋಡ್ತಾ ಇದ್ರೆ ತುಂಬಾ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಹಾಗೇನೆ ಇದು ಬಂದು chicken ವಿಂಜಸ್ ನೋಡ್ತಾ ಇರ್ಬೋದು ನೀವು. chicken ವಿಂಜಸ್ ಇದು ಏನು ಒಂದು ಚಾರ್ಕೋಲ್ ಅಲ್ಲಿ ಒಂದು ಫ್ರೈ ಮಾಡಿರೋದ್ರಿಂದ ಅದು ತುಂಬಾ ಚೆನ್ನಾಗಿ ಬಂದಿದೆ, ಫ್ರೈ ಆಗಿದೆ.
ಹಾಗೇನೆ ಇದು ಬಂದು chicken ಲಾಲಿಪಾಪ್ ಇದು. ಸೊ ನೋಡ್ತಾ ಇರ್ಬೋದು, ಏನೋ ಒಂದು ನೀಟಾಗಿ ಫ್ರೈ ಆಗಿರುವಂತದ್ದು. ಯಾವುದೇ ಒಂದು ಕಸ್ಟಮರ್ ಬಂದ್ರು ಕೂಡ ಅವರು ನೀಟಾಗಿ ಫ್ರೈ ಮಾಡ್ಕೊಡುವಂತದ್ದು. ಹಾಗೇನೆ chicken ಇದು Keema vade, ಇದು ಸ್ಪೆಷಲ್ ಅಂತ ಹೇಳ್ತಾ ಇದ್ದಾರೆ. ಸೊ ಏನೋ ಒಂದು AVS ಬಾರ್ಬಿಕ್ಯೂನ ತುಂಬಾ ಸ್ಪೆಷಲ್ ಆಗಿ ಮಾಡುವಂತದ್ದು ಇದು chicken Keema vade ಅಂತ. ಏನೋ ಒಂದು ಮಕ್ಕಳಿಗೆ ಎಲ್ಲ ಫ್ಯಾಮಿಲಿ ಬಂದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ದಾರೆ. ನೋಡ್ತಾ ಇರ್ಬೋದು ನೀವು, ಏನ್ chicken ಲಾಲಿಪಾಪ್ ಒಂದು ಸ್ಪೈಸಿ ಆಗಿರೋದ್ರಿಂದ ತುಂಬಾ ಚೆನ್ನಾಗಿದೆ. ನೀಟಾಗಿ ಫ್ರೈ ಆಗಿದೆ ಕೂಡ, ತುಂಬಾ ನೀಟಾಗಿ ಫ್ರೈ ಆಗಿದೆ. ನೀವೇನಿದ್ರೆ ಇಲ್ಲಿ ಅಕ್ಕಪಕ್ಕದಲ್ಲಿ ಒಂದ್ಸರಿ ಟ್ರೈ ಮಾಡಿ, ಯಾವ ರೀತಿ ಇದೆ ಅಂತ ಕಮೆಂಟ್ ಮಾಡಿ. ಏನೋ ಒಂದು ಚಟ್ನಿ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಯಾವುದೇ ರೀತಿ ಒಂದು ಡಿಪ್ ಆಯಿಲ್ ಅಲ್ಲದೆ ಯೂಸ್ ಮಾಡದಂತೆ ಮಾಡಿರುವಂತದ್ದು.
ನೋಡಿದ್ರಲ್ಲ ಫ್ರೆಂಡ್, ಎಷ್ಟು ಸಖತ್ತಾಗಿತ್ತು ಅಂತ. ನೀವೇನಾದರೂ ನಿಯರಲ್ಲಿದ್ದರೆ ಹೋಗಿ ಒಂದ್ಸರಿ ಟ್ರೈ ಮಾಡಿ, ಹಾಗೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಒಳ್ಳೆಯ ವಿಡಿಯೋ ಒಂದಿಗೆ. Once again thanks for watching, take care, bye bye.